ನಮಸ್ಕಾರ ವೀಕ್ಷಕರೇ, ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಹೇಮಂತ್. ಇಡೀ ದೇಶದಲ್ಲೇ ದಿಗ್ವಿಜಯವನ್ನು ಸಾಧಿಸ್ತಾ ಬರ್ತಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷಕ್ಕೆ ಅತ್ಯಂತ ದೊಡ್ಡ ತಲೆನೋವಾಗಿರ್ತಕ್ಕಂಥದ್ದು ದಕ್ಷಿಣ ಭಾರತ ಅಂದರೆ ತಪ್ಪಾಗೋದಿಲ್ಲ. ಕಳೆದ 2019ರ ಲೋಕಸಭಾ ಚುನಾವಣೆಯಲ್ಲಿ ದಕ್ಷಿಣ ಭಾರತದ 5 ರಾಜ್ಯಗಳಿಂದ ಸೇರಿ ಕೇವಲ 29 ಸ್ಥಾನಗಳನ್ನು ಮಾತ್ರ ಬಿಜೆಪಿ ಗೆದ್ದಿತ್ತು. ಈ 29 ಸ್ಥಾನಗಳಲ್ಲಿ ಅತ್ಯಂತ ಹೆಚ್ಚು ಸ್ಥಾನಗಳು ಬಂದಿದ್ದು ಕರ್ನಾಟಕ ರಾಜ್ಯದಿಂದ ಅಂದರೆ ತಪ್ಪಾಗೋದಿಲ್ಲ. 29 ಲೋಕಸಭಾ ಸ್ಥಾನಗಳಲ್ಲಿ 25 ಸ್ಥಾನಗಳು ಕೇವಲ ಒಂದೇ ಒಂದು ರಾಜ್ಯದಿಂದ ಬಿಜೆಪಿಗೆ ದೊರಕಿದ್ರೆ, ಇನ್ನುಳಿದ 4-5 ರಾಜ್ಯಗಳಿಂದ ಕೇವಲ 4 ಸ್ಥಾನಗಳನ್ನಷ್ಟೇ ಗೆಲ್ಲೋದಕ್ಕೆ ಭಾರತೀಯ ಜನತಾ ಪಕ್ಷ ದಕ್ಷಿಣ ಭಾರತದಲ್ಲಿ ಸಫಲವಾಗಿತ್ತು. ಈ ಬಾರಿ 400ಕ್ಕೂ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಗೆಲ್ಲಬೇಕು ಅಂತಕ್ಕಂಥ ಗುರಿಯನ್ನು ಹೊಂದಿರುವ ಬಿಜೆಪಿಗೆ ದಕ್ಷಿಣ ಭಾರತ ಮತ್ತೊಮ್ಮೆ ದೊಡ್ಡ ಸವಾಲಾಗಿದೆ ಅಂದರೆ ತಪ್ಪಾಗೋದಿಲ್ಲ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ದಕ್ಷಿಣ ಭಾರತದಲ್ಲಿ 60ಕ್ಕೂ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಗೆಲ್ಲುವ ಗುರಿಯನ್ನು ಹೊಂದಿರತಕ್ಕಂಥ ಭಾರತೀಯ ಜನತಾ ಪಕ್ಷ ಇದೀಗ ತನ್ನ ಸಂಪೂರ್ಣ ಗಮನವನ್ನು ದಕ್ಷಿಣ ಭಾರತದ ರಾಜ್ಯಗಳ ಕಡೆಗೆ ಕೊಟ್ಟಿದೆ ಅಂದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಈ ಒಂದು 60 ಸ್ಥಾನಗಳ ಗೆಲುವಿನ ಗುರಿಯನ್ನು ತಲುಪೋದಿಕ್ಕೆ ಬಿಜೆಪಿ ದಕ್ಷಿಣ ಭಾರತದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಾಕೊಳ್ಳೋದ್ರ ಮೂಲಕ, ಅನೇಕ ನಾಯಕರುಗಳನ್ನು ಬಿಜೆಪಿಗೆ ಸೇರ್ಪಡೆ ಮಾಡಿಕೊಳ್ಳೋದ್ರ ಮೂಲಕ ಈಗಾಗಲೇ ಆ ಒಂದು ಗುರಿಯ ಸಾಧನೆಯಡೆಗೆ ದಾಪುಗಾಲನ್ನು ಇಟ್ಟಿದೆ ಅಂತಾನೆ ಹೇಳ್ಬೋದು. ದಕ್ಷಿಣ ಭಾರತದಲ್ಲಿ ಅದರಲ್ಲೂ ಕೂಡ ಬಿಜೆಪಿಗೆ ದೊಡ್ಡ ತಲೆನೋವಾಗಿರ್ತಕ್ಕಂಥದ್ದು ಕೇರಳ ಮತ್ತು ತಮಿಳುನಾಡು ರಾಜ್ಯ ಅಂದರೆ ತಪ್ಪಾಗೋದಿಲ್ಲ. ಇದುವರೆಗೂ ಕೂಡ ಈ ಎರಡೂ ರಾಜ್ಯಗಳಲ್ಲಿ ಬಿಜೆಪಿಗೆ ನೆಲೆಯೇ ಇಲ್ಲ ಅಂದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. 1999ರ ಚುನಾವಣೆಯಲ್ಲಿ ಕೇವಲ ತಮಿಳುನಾಡಿನ 39 ಲೋಕಸಭಾ ಸ್ಥಾನಗಳ ಪೈಕಿ ಬಿಜೆಪಿ 4 ಲೋಕಸಭಾ ಸ್ಥಾನಗಳನ್ನು ಗೆದ್ದಿದ್ದೇ ಇದುವರೆಗಿನ ತಮಿಳುನಾಡಿನ ಬಿಜೆಪಿಯ ಒಂದು ಬಹುದೊಡ್ಡ ಸಾಧನೆ ಅಂದರೆ ಸುಳ್ಳಲ್ಲ ಸ್ನೇಹಿತರೆ. ಇದೀಗ ತಮಿಳುನಾಡಿನಲ್ಲಿ ಈ ಬಾರಿ ಬಿಜೆಪಿಗೆ ನೆಲೆಯನ್ನು ಕಂಡುಕೊಳ್ಬೇಕು, ಆ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆ, ಅದೇ ರೀತಿ 2026ರಲ್ಲಿ ನಡೀತಕ್ಕಂಥ ತಮಿಳುನಾಡಿನ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಒಂದು ಉತ್ತಮ ಫಸಲನ್ನು ತೆಗಿಬೇಕು ಅಂತಕ್ಕಂಥ ಕಾರಣಕ್ಕೆ ಬಿಜೆಪಿಯ ಕೇಂದ್ರ ವರಿಷ್ಠರು ಈ ಒಂದು ಉತ್ತಮವಾದ ನಿರ್ಧಾರವನ್ನು ಮಾಡೋದ್ರ ಮೂಲಕ ಕರ್ನಾಟಕದ ಮಾಜಿ IPS ಅಧಿಕಾರಿ ಅಣ್ಣಾಮಲೈ ಅವರನ್ನು ತಮಿಳುನಾಡಿನ ಬಿಜೆಪಿಯ ರಾಜ್ಯ ಘಟಕದ ಅಧ್ಯಕ್ಷರಾಗಿ ನೇಮಕ ಮಾಡೋದ್ರ ಮೂಲಕ ತಮಿಳುನಾಡಿನ ಬಿಜೆಪಿಗೆ ಒಂದು ಬಹುದೊಡ್ಡ ನೆಲೆಯನ್ನು ತಂದುಕೊಟ್ರು ಅಂದರೆ ಹೇಳಿದರೆ ತಪ್ಪಾಗೋದಿಲ್ಲ.
ತಾನು ತಮಿಳುನಾಡಿನ ರಾಜ್ಯ ಘಟಕದ ಬಿಜೆಪಿ ಅಧ್ಯಕ್ಷನಾದ ನಂತರ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಸಂಘಟನೆಗೆ ಇಳಿದಂತಹ ಅಣ್ಣಾಮಲೈಯವರು ಪ್ರತಿಯೊಂದು ಜಾತಿಯನ್ನ, ಪ್ರತಿಯೊಂದು ವರ್ಗದ ಜನರನ್ನ ಸಂಪರ್ಕ ಮಾಡೋದ್ರ ಮೂಲಕ ಏನು ಏಕಚಕ್ರಾಧಿಪತ್ಯದ ಒಂದು ಹಿಡಿತದಲ್ಲಿ ತಮಿಳುನಾಡಿತ್ತು, ಆ ಏಕಚಕ್ರಾಧಿಪತ್ಯವನ್ನು ಕೊನೆಗೊಳಿಸೋ ಒಂದು ಹಂತಕ್ಕೆ ಬಂದು ನಿಲ್ತಿದ್ದಾರೆ ಅಂತಾನೆ ಹೇಳ್ಬೋದು. ಕರ್ನಾಟಕದಲ್ಲಿ IPS ಅಧಿಕಾರಿಯಾಗಿ ಸುಮಾರು 9 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದಂತಹ, ಸಿಂಗಂ ಎಂದೇ ಖ್ಯಾತಿಯನ್ನು ಪಡೆದಿದ್ದಂತಹ ಕೆ ಅಣ್ಣಾಮಲೈಯವರನ್ನ ಏನು ಅವರು ಸ್ವಯಂ ನಿವೃತ್ತಿಯ ನಂತರ ಬಿಜೆಪಿಗೆ ಸೇರ್ಪಡೆಯಾದರು. ಬಿಜೆಪಿ ಸೇರ್ಪಡೆಯಾದ ನಂತರ ಬಿಜೆಪಿ ಹೈಕಮಾಂಡ್ ಇವರನ್ನು ಗುರುತಿಸಿ ಅಣ್ಣಾಮಲೈ ಅವರನ್ನು ತಮಿಳುನಾಡಿನ ಒಂದು ಬಿಜೆಪಿಯ ರಾಜ್ಯ ಘಟಕದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ ನಂತರ ಅತ್ಯಂತ ತೀವ್ರಗತಿಯಲ್ಲಿ ಸಂಘಟನೆಗೆ ಇಳಿದಿರ್ತಕ್ಕಂಥ ಅಣ್ಣಾಮಲೈಯವರು ತಮ್ಮ ನೇರ ನುಡಿ ಹಾಗೂ ಜನರ ಮನಸ್ಸನ್ನು ಗೆಲ್ತಕ್ಕಂಥ ಒಂದು ಪ್ರಕ್ರಿಯೆ ಮೂಲಕ ಇದೀಗ ತಮಿಳುನಾಡಿನಲ್ಲಿ ಬಿಜೆಪಿ ಪರವಾದಂತಹ ಒಂದು ದೊಡ್ಡ ಸುನಾಮಿಯನ್ನೇ ಎಬ್ಬರಿಸಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಸುಮಾರು 1770 ಕಿಲೋಮೀಟರ್ಗಳಷ್ಟು ಪಾದಯಾತ್ರೆಯನ್ನು ಕೈಗೊಂಡಿರ್ತಕ್ಕಂಥ ಅಣ್ಣಾಮಲೈಯವರು ತಮಿಳುನಾಡಿನ 234 ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ತನ್ನ ಪಾದಯಾತ್ರೆಯನ್ನು ಮುಂದುವರಿಸಿದ್ದಾರೆ. ಈ ಒಂದು ಪಾದಯಾತ್ರೆಯ ಉದ್ದಕ್ಕೂ ತಮಿಳುನಾಡು ಸರ್ಕಾರದ ಭ್ರಷ್ಟಾಚಾರ, ಅದೇ ರೀತಿ ಕೇಂದ್ರದ ನರೇಂದ್ರ ಮೋದಿಯವರ ಸರ್ಕಾರದ ನೇತೃತ್ವದ ಸರ್ಕಾರದ ಒಂದು ಸಾಧನೆಗಳನ್ನು ಜನರಿಗೆ ಪರಿಚಯ ಮಾಡಿಸ್ತಾ ತಮ್ಮ ಪಾದಯಾತ್ರೆಯ ಉದ್ದಕ್ಕೂ ರಾಜ್ಯದ ಪ್ರತಿಯೊಂದು ಜಾತಿಯ ಹಾಗೂ ಸಮುದಾಯದ ಜನರನ್ನು ಸಂಪರ್ಕ ಮಾಡೋದ್ರ ಮೂಲಕ ಬಿಜೆಪಿಗೆ ಬಹುದೊಡ್ಡ ಒಂದು ಸಂಘಟನೆಯ ನೆಲೆಯನ್ನು ಅಣ್ಣಾಮಲೈ ಅವರು ತಂದುಕೊಟ್ಟಿದ್ದಾರೆ ಅನ್ನೋದು ತಪ್ಪಾಗೋದಿಲ್ಲ. ತಾನು ಒಂದು kunguvellalar ಅಂತಕ್ಕಂಥ ಒಂದು ಸಮುದಾಯಕ್ಕೆ ಸೇರಿರ್ತಕ್ಕಂಥ ಅಣ್ಣಾಮಲೈ ಅವರು ಮೊದಲು ತನ್ನ ಸಮುದಾಯದ ಜನರ ಮನಸ್ಸನ್ನು ಗೆಲ್ಲೋದ್ರಲ್ಲಿ ಸಫಲರಾಗಿದ್ದಾರೆ. ಅದೇ ರೀತಿ ಈ ಏನು kunguvellalar ಅಂತಕ್ಕಂಥ ಒಂದು ಸಮುದಾಯ ಕರ್ನಾಟಕದ ಒಕ್ಕಲಿಗ ಸಮುದಾಯದ ಒಂದು ಈಕ್ವಲ್ ಇರ್ತಕ್ಕಂಥ ಸಮುದಾಯ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಮೊದಲು ಮುಂದುವರೆದ ಜಾತಿಯ ಪಟ್ಟಿಯಲ್ಲಿದ್ದಂಥ ಈ ಸಮುದಾಯ ಇತ್ತೀಚೆಗೆ ಹಿಂದುಳಿದ ವರ್ಗಕ್ಕೆ ಸೇರ್ಪಡೆಯಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿಯೇ ತನ್ನ ಜಾತಿಯ ಮೊದಲು ಸಂಘಟನೆಯನ್ನು ಮಾಡಿಕೊಳ್ಳೋದ್ರ ಮೂಲಕ ಒಂದು ದೃಢವಾದ ಹೆಜ್ಜೆಯನ್ನು ಅಣ್ಣಾಮಲೈ ಅವರು ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಏನು NDA ಭಾಗವಾಗಿದ್ದಂಥ AIADMKಯ ವಿರುದ್ಧ ನಿರಂತರ ಭ್ರಷ್ಟಾಚಾರ ಆರೋಪವನ್ನು ತನ್ನ ಪಾದಯಾತ್ರೆಯ ಉದ್ದಕ್ಕೂ ಮಾಡ್ತಾ ಬಂದಿದ್ದಂಥ ಅಣ್ಣಾಮಲೈ ಅವರ ವಿರುದ್ಧ ಆಗಿನ paliniswamy ಅವರು ಏನು ಕೇಂದ್ರದ ಬಿಜೆಪಿ ವರಿಷ್ಠ amithsha ಅವರ ಹತ್ರ ಒಂದು ದೂರನ್ನು ತೆಗೆದುಕೊಂಡೋಗಿ, ನಾವು ನಿಮ್ಮ ಮಿತ್ರ ಪಕ್ಷವಾಗಿದ್ದರೂ ಕೂಡ ನಿಮ್ಮ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಅಣ್ಣಾಮಲೈ ಅವರು ನಮ್ಮ ಪಕ್ಷದ ವಿರುದ್ಧವೇ ಭ್ರಷ್ಟಾಚಾರದ ಆರೋಪವನ್ನು ಮಾಡೋದ್ರ ಮೂಲಕ ನಮಗೆ ತೀವ್ರ ಮುಜುಗರವನ್ನು ತಂದು ಇಡ್ತಾ ಇದ್ದಾರೆ, ದಯವಿಟ್ಟು ಅವರಿಗೆ ಹೇಳಿ ಅವ್ರ ಬಾಯನ್ನು ಮುಚ್ಚಿಸಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು paliniswamy ಅವರು amithsha ಅವರಿಗೆ ಮಾಡಿದರು. ಆ ಸಂದರ್ಭದಲ್ಲಿ ದೂರವಾಣಿ ಕರೆಯನ್ನು ಮಾಡಿದಂಥ amithsha ಅವರು ತಾವು ತಮ್ಮ ಮಿತ್ರ ಪಕ್ಷಕ್ಕೆ ಮುಜುಗರ ತರ್ತಕ್ಕಂಥ ಹೇಳಿಕೆಯನ್ನ ನೀಡಬಾರ್ದು ಅಂತಕ್ಕಂಥ ಕಟ್ಟಪ್ಪಣೆಯನ್ನ ಮಾಡಿದರು. ಈ ಸಂದರ್ಭದಲ್ಲಿ amithsha ಅವರಿಗೆ ನೇರವಾಗಿ ಉತ್ತರವನ್ನು ಕೊಟ್ಟಂತಹ ಅಣ್ಣಾಮಲೈ ಅವರು, ನಿಮಗೆ ನಾನು ಬೇಕಾ ಅಥವಾ paliniswamy ಅವರು ಬೇಕಾ ನಿರ್ಧಾರ ಮಾಡ್ರಿ, ನಾನು ಯಾವುದೇ ಕಾರಣಕ್ಕೂ ನನ್ನ ತತ್ವ ಹಾಗೂ ಸಿದ್ಧಾಂತಗಳಿಂದ ವಾಪಸ್ ಬರೋದಿಲ್ಲ, ನಿಮಗೆ ನಾನು ಬೇಕು ಅನ್ನೋದಾದರೆ ನನ್ನನ್ನು ಇಟ್ಕೊಳ್ಳಿ, ಇಲ್ಲಾಂದರೆ ನಾನು ಈ ಕ್ಷಣಕ್ಕೆ ನನ್ನ ರಾಜ್ಯ ಘಟಕದ ಅಧ್ಯಕ್ಷರ ಹುದ್ದೆಗೆ ರಾಜೀನಾಮೆಯನ್ನು ಕೊಡೋದಕ್ಕೆ ತಯಾರಿದ್ದೇನೆ ಹೊರತು ನಾನು ಯಾವುದೇ ಕಾರಣಕ್ಕೂ ಭ್ರಷ್ಟಾಚಾರ ಆರೋಪವನ್ನು ಮಾಡೋದನ್ನು ನಿಲ್ಲಿಸೋದಿಲ್ಲ ಅಂತಕ್ಕಂಥ ಖಡಕ್ ಉತ್ತರವನ್ನು ಕೊಡೋದ್ರ ಮೂಲಕ ಆ aiadmk ಆ ಕ್ಷಣದಿಂದ NDA ತೆಕ್ಕೆಯಿಂದ ಹೊರ ಬಂದಿದ್ದನ್ನು ನಾವೆಲ್ಲ ಗಮನಿಸಿದ್ವಿ. ಅದೇ ರೀತಿ ಏನು ದಕ್ಷಿಣ ಭಾರತಗಳಲ್ಲಿ, ಅದರಲ್ಲೂ ಕೂಡ ತಮಿಳುನಾಡಲ್ಲಿ ಬಿಜೆಪಿಗೆ ನೆಲೆಯೇ ಇಲ್ಲ ಅಂತಕ್ಕಂಥ ಒಂದು ಸಂದರ್ಭದಲ್ಲಿ ಇದೀಗ ಪಕ್ಷದ ಸಂಘಟನೆಯ ಹೊರೆಯನ್ನು ಹೊತ್ತಿರ್ತಕ್ಕಂಥ ಅಣ್ಣಾಮಲೈ ಅವರು ಒಂದು ಹೊಸ ರೀತಿಯ ಒಂದು ಸಂಘಟನೆಗೆ ತಮಿಳುನಾಡಿನಾದ್ಯಂತ ಒಂದು ಹೊಸ ಭಾಷ್ಯವನ್ನೇ ಬರೆದಿದ್ದಾರೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇತ್ತೀಚೆಗೆ ತಾನೇ ಕರ್ನಾಟಕದ ಪ್ರಖ್ಯಾತ ಒಬ್ಬ ಗುರೂಜಿಯಾಗಿರ್ತಕ್ಕಂಥ vinayguruji ಅವರು ಕೂಡ ಅಣ್ಣಾಮಲೈ ಅವರ ಕುರಿತು ಒಂದು ಭವಿಷ್ಯವನ್ನು ನುಡಿದಿದ್ದನ್ನು ನಾವೆಲ್ಲ ಗಮನಿಸಿದ್ದೀವಿ. ಶೀಘ್ರದಲ್ಲೇ ಅಣ್ಣಾಮಲೈ ಅವರು ತಮಿಳುನಾಡಿನ ಮುಖ್ಯಮಂತ್ರಿ ಆಗ್ತಾರೆ, ಅದನ್ನ ನಾವು ನೋಡ್ತೀವಿ, ನೀವು ನಿಮ್ಮ ಕಣ್ಣಾರೆ ನೋಡ್ತೀವಿ ಅಂತಕ್ಕಂಥ ಮಾತನ್ನ vinayguruji ಅವರು ಹೇಳಿದ್ದನ್ನ ನಾವೆಲ್ಲ ಗಮನಿಸಿದ್ದೀವಿ. ಖಂಡಿತವಾಗ್ಲೂ ಅಣ್ಣಾಮಲೈ ಅವರು ತಮಿಳುನಾಡಿನಲ್ಲಿ ಪಕ್ಷ ಸಂಘಟನೆ ಮಾಡ್ತಿರ್ತಕ್ಕಂಥ ರೀತಿಯನ್ನು ಗಮನಿಸಿದರೆ vinayguruji ಅವರ ಭವಿಷ್ಯ ಖಂಡಿತವಾಗ್ಲೂ ಸತ್ಯವಾಗುತ್ತೆ ಅಂತಕ್ಕಂಥ ಮಾತುಗಳು ಈಗಾಗಲೇ ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಒಳಗಾಗ್ತಿದ್ದಾವೆ. ನಾವು ತಮಿಳುನಾಡಿನ ತಮಿಳಿಗರೇ ಸಪ್ರೇಟು, ನಾವು ಭಾರತ ದೇಶದೊಂದಿಗೆ ಹೊಂದ್ಕೊಳ್ಳೋದಿಲ್ಲ, ನಾವು ತ್ರಿಭಾಷಾ ಸೂತ್ರವನ್ನು ಒಂದು ಒಪ್ಕೊಳ್ಳೋದಿಲ್ಲ, ಈ ಥರ ಬರೇ ಕಿರಿಕನ್ನು ಮಾಡ್ಕೊಂಡು ಬರ್ತಿರ್ತಕ್ಕಂಥ ತಮಿಳುನಾಡಿಗೆ ಇದೀಗ ಬಿಜೆಪಿಯ ದೊಡ್ಡ ಸಂಘಟನೆ ಏನು ಏಕೈಕ ಚಕ್ರಾಧಿಪತ್ಯದಂತಿದ್ದಂತಹ ಜಯಲಲಿತಾ ಕುಟುಂಬ ಹಾಗೂ karunanidi ಯ ಕುಟುಂಬದ ಒಂದು ಏಕಚಕ್ರಾಧಿಪತ್ಯಕ್ಕೆ ಇದೀಗ ಕೊನೆಗಾಲವನ್ನು ಆಡ್ತಕ್ಕಂಥ ಸಮಯವನ್ನು ಅಣ್ಣಾಮಲೈ ಅವರು ತಂದಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ತಕ್ಷಣಕ್ಕೆ ಒಂದು ಅಣ್ಣಾಮಲೈಯವರ ಸಂಘಟನೆಯಿಂದ ಬಿಜೆಪಿಗೆ ಬಹುದೊಡ್ಡ ಲಾಭ ಆಗೋದಿಲ್ಲ ಅನಿಸಿದ್ರು ಕೂಡ ಮುಂಬರ್ತಕ್ಕಂಥ 2024ರ ವಿಧಾನಸಭಾ ಚುನಾವಣೆಯಲ್ಲಿ ಖಂಡಿತವಾಗ್ಲೂ ತಮಿಳುನಾಡಿನಲ್ಲಿ ಬಿಜೆಪಿ ತನ್ನ ಖಾತೆಯನ್ನು ತೆರೆಯೋದ್ರ ಮೂಲಕ ಒಂದಿಷ್ಟು ಸ್ಥಾನಗಳನ್ನು ಗೆಲ್ಲೋದ್ರ ಮೂಲಕ ಬಿಜೆಪಿಗೆ ಒಂದು ಭದ್ರ ನೆಲೆಯನ್ನು ಒದಗಿಸಿಕೊಡುತ್ತೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಏನು ಈಗ ಶಾಲೆಗಳಲ್ಲಿ ರ್ಯಾಂಕ್ ಸ್ಟೂಡೆಂಟನ್ನು ತೆಗೆದುಕೊಂಡು ಅವ್ರನ್ನ ಅಡ್ಮಿಷನ್ ಮಾಡಿಸ್ಕೊಂಡು ರ್ಯಾಂಕ್ ತರೋದೇನು ದೊಡ್ಡ ವಿಷಯ ಆಗೋದಿಲ್ಲ. ಆದರೆ ಫೇಲ್ ಆಗ್ತಕ್ಕಂಥ ವಿದ್ಯಾರ್ಥಿಗಳನ್ನ ತೆಗೆದುಕೊಂಡು ಆತನನ್ನು ರ್ಯಾಂಕ್ ತರಿಸ್ತಾರಲ್ಲ, ಅವರು ನಿಜವಾದ ಶಿಕ್ಷಕರು, ಅದು ನಿಜವಾದ ಒಂದು ವಿದ್ಯಾಸಂಸ್ಥೆ ಅನಿಸುತ್ತೆ. ಅದೇ ರೀತಿ ತನ್ನ ಪಕ್ಷಕ್ಕೆ ನೆಲೆಯೇ ಇಲ್ಲದಂಥ ಒಂದು ಜಾಗದಲ್ಲಿ ಸಂಘಟನೆಯಲ್ಲಿ ತೊಡಗಿರ್ತಕ್ಕಂಥ ಅಣ್ಣಾಮಲೈ ಅವರು ಇದೀಗ ಬಹುದೊಡ್ಡ ಸಂಖ್ಯೆಯ ಕಾರ್ಯಕರ್ತರನ್ನ ಬಿಜೆಪಿಗೆ ಸೇರ್ಪಡೆ ಮಾಡಿಕೊಳ್ಳೋದ್ರ ಮೂಲಕ ಬಿಜೆಪಿಗೆ ತಮಿಳುನಾಡಿನಲ್ಲಿ ಬಹುದೊಡ್ಡ ಒಂದು ನೆಲೆಯನ್ನ ಒದಗಿಸಿಕೊಡ್ತಾ ಇದ್ದಾರೆ ಅಂತಕ್ಕಂಥ ಮಾತುಗಳು ಇದೀಗ ರಾಜ್ಯದ ರಾಜಕಾರಣದಲ್ಲಿ ಕೇಳಿ ಬರ್ತಾ ಇದ್ದಾವೆ.
ಇದಕ್ಕೆ ಉದಾಹರಣೆ ಎನ್ನುವಂತೆ ಇತ್ತೀಚೆಗೆ ಏನು NDAಯನ್ನು ತೊರೆದು ಹೋಗಿದ್ದಂತಹ AIADMKಯ ಸುಮಾರು ಅನೇಕ ಮಾಜಿ ಶಾಸಕರು ಹಾಗೂ ಒಬ್ಬ ಮಾಜಿ ಸಂಸದ ಬಿಜೆಪಿಗೆ ಸೇರ್ಪಡೆ ಆಗೋದ್ರ ಮೂಲಕ ಬಿಜೆಪಿಗೆ ತಮ್ಮ ರಾಜಕೀಯ ಭವಿಷ್ಯವನ್ನು ಬಿಜೆಪಿಯಲ್ಲೇ ಕಂಡುಕೊಳ್ಳೋ ಒಂದು ಸಿದ್ಧತೆಯಲ್ಲಿದ್ದಾರೆ ಅಂತಲೇ ಹೇಳ್ಬೋದು. AIADMKಯ 15 ಮಾಜಿ ಶಾಸಕರು ಇದೀಗ ಮೊನ್ನೆ ತಾನೇ ಬಿಜೆಪಿಯನ್ನ ಸೇರ್ಪಡೆಯಾಗಿದ್ದನ್ನು ನಾವೆಲ್ಲ ಗಮನಿಸಿದ್ದೀವಿ. ಕೇವಲ ತಮಿಳುನಾಡಿನಲ್ಲಷ್ಟೇ ಅಲ್ಲದೆ ಕರ್ನಾಟಕದಲ್ಲೂ ಕೂಡ ಅಪಾರ ಅಭಿಮಾನಿಗಳನ್ನು ಹೊಂದಿರತಕ್ಕಂಥ ಅಣ್ಣಾಮಲೈ ಅವರು ಕಳೆದ ಕರ್ನಾಟಕದ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದ ಚುನಾವಣಾ ಸಹ ಉಸ್ತುವಾರಿಯಾಗಿ ಜವಾಬ್ದಾರಿಯನ್ನ ಅತ್ಯಂತ ಸೂಕ್ತವಾಗಿ ನಿಭಾಯಿಸಿದ್ದನ್ನು ನಾವೆಲ್ಲ ಗಮನಿಸಿದ್ವಿ. ಖಂಡಿತವಾಗ್ಲೂ ಅಣ್ಣಾಮಲೈ ಅವರು ಕೈಗೊಂಡಿರ್ತಕ್ಕಂಥ ಈ ಒಂದು ಸಂಘಟನಾ ಕಾರ್ಯ ಬಿಜೆಪಿಗೆ ತಮಿಳುನಾಡಿನಲ್ಲಿ ಒಂದು ಭದ್ರ ನೆಲೆಯನ್ನ ಒದಗಿಸ್ಕೊಡುತ್ತೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಕಾದ್ ನೋಡೋಣ ಸ್ನೇಹಿತರೆ, ಈ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ತಮಿಳುನಾಡಿನಲ್ಲಿ ಬಿಜೆಪಿ ಎಷ್ಟು ಸ್ಥಾನಗಳನ್ನು ಗೆಲ್ಲೋದಕ್ಕೆ ಸಫಲವಾಗುತ್ತೆ, ಆ ಮೂಲಕ ಅಣ್ಣಾಮಲೈ ಅವರನ್ನ ಏನು ರಾಜ್ಯ ಘಟಕದ ಅಧ್ಯಕ್ಷನನ್ನಾಗಿ ಬಿಜೆಪಿ ನೇಮಿಸಿತ್ತು, ಆ ಒಂದು ನೇಮಕ ಖಂಡಿತವಾಗ್ಲೂ ಅಣ್ಣಾಮಲೈ ಅವರು ನ್ಯಾಯವನ್ನು ಒದಗಿಸ್ತಾರ, ಬಿಜೆಪಿಗೆ ತಮಿಳುನಾಡಿನಲ್ಲಿ ದೊಡ್ಡ ಒಂದು ನೆಲೆಯನ್ನ ಕಂಡುಕೊಡ್ತಾರ, ಕಾದ್ ನೋಡೋಣ ಸ್ನೇಹಿತರೆ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.